ಅರ್ಥ ಆಯ್ತಾ?
ವುಮೆನ್ಸ್ ಪ್ರೀಮಿಯರ್ ಲೀಗ್ನಲ್ಲಿ ನಮ್ಮ RCB champion ಆಗಿದೆ. ಈ ಸಲ ಕಪ್ ನಮ್ದು ಅಂತ ಕಪ್ಪನ್ನು ಎತ್ತಿ ಹಿಡಿದಿದೆ. ಇನ್ನು 3 ದಿನಗಳಲ್ಲಿ ಮೆನ್ಸ್ IPL ಬರ್ತಾ ಇದೆ. ಇದರ ಕ್ರೇಜ್ ನೆಕ್ಸ್ಟ್ ಲೆವೆಲ್ಗಿರುತ್ತೆ. ಅದರಲ್ಲೂ RCB ಇದ್ಮೇಲೆ ಕೇಳಬೇಕಾ? RCB ಅವರು ಇತ್ತೀಚೆಗೆ ಒಂದು ಕ್ಲೂ ಕೊಡ್ತಾ ಬರ್ತಾ ಇದ್ದಾರೆ. ಮೊದಲಿಗೆ ರಿಷಬ್ ಶೆಟ್ಟಿ ಕಾಣಿಸ್ಕೊಂಡ್ರು, ಆಮೇಲೆ ಶಿವಣ್ಣ ಲಾಂಗ್ ಹಿಡ್ಕೊಂಡು ಕಾಣಿಸ್ಕೊಂಡ್ರು, ಆಮೇಲೆ ಕಿಚ್ಚ ಸುದೀಪ್ ಇಡ್ಲಿ ಜೊತೆ ಕಾಣಿಸ್ಕೊಂಡ್ರು. ಈಗ Rashmika Mandanna ಎಂಟ್ರಿ ಕೊಟ್ಟಿದ್ದಾರೆ. ರಾಯಲ್ ಚಾಲೆಂಜರ್ಸ್ ಬ್ಯಾಂಗ್ಳೂರ್ ಇದನ್ನ ಬದಲಾಯಿಸಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮಾಡ್ತಾ ಇದೆ RCB. ಅದರ ಕ್ಲೂ ಅನ್ನ ಚೂರ್ಚೂರೆ ರಿವೀಲ್ ಮಾಡ್ತಾ ಬರ್ತಾ ಇದ್ದಾರೆ. ಇವತ್ತು Rashmika Mandanna ಫೈನಲಿ ಕ್ಯಾರವಾನ್ ಒಳಗಡೆ ಹತ್ಕೊಂಡು ಎಂಟ್ರಿ ಕೊಟ್ಟು RCBಯಲ್ಲಿ ರಾಯಲ್ ಚಾಲೆಂಜರ್ಸ್ ಉಳಿಸ್ಕೊಂಡು ಬೆಂಗಳೂರನ್ನ ಅಳಿಸ್ತಾರೆ. ಇದಕ್ಕೆ ಜನ ಎಲ್ಲರೂ ಸಿಕ್ಕಾಬಟ್ಟೆ ಟ್ರಾಲ್ ಮಾಡಕ್ ಶುರು ಮಾಡಿದ್ದಾರೆ. ಈಗಾಗಲೇ ಕಮೆಂಟ್ಗಳಲ್ಲಂತೂ ಇವ್ರನ್ನ ಯಾಕೆ ಕರ್ಕೊಂಬಂದ್ರಿ, ಇವ್ರಿಗೆ ಕನ್ನಡ ಮಾತಾಡೋಕ್ಕೆ ಬರಲ್ಲ, ಇವರು ಬೆಂಗಳೂರನ್ನ ಬೆಂಗಳೂರು ಅಂತ ಯಾವತ್ತೂ ಅಂದಿಲ್ಲ, ಬ್ಯಾಂಗ್ಳೂರ್ ಅಂತಾರೆ, ಅಂಥದ್ರಲ್ಲಿ ಇವ್ರ ಕೈಲಿ ಆ್ಯಡ್ ಬೇರೆ ಮಾಡಿಸಿದಿರ, ಈ ಥರ ಜನ ಕೇಳ್ತಾ ಇದ್ದಾರೆ. ಒಟ್ಟಾರೆ ಇದು ಸೋಷಿಯಲ್ ಮೀಡಿಯಾದಲ್ಲಿ RCBಗೆ Rashmika Mandanna ಒಂದು ಸಣ್ಣ ಕ್ಲಿಪ್ಪನ್ನು ಮಾಡಿರುವಂಥದ್ದು ಒಂದು ಜಾಹೀರಾತು, ಅದು ಇವಾಗ ವೈರಲ್ ಆಗಿದೆ. ಸೊ ಅಲ್ಲಿ Rashmika Mandanna ಬ್ಯಾಂಗ್ಳೂರ್ ಅನ್ನೋದನ್ನು ತಮ್ಮ ಅಳಿಸೋ ಮೂಲಕ ಬೆಂಗಳೂರು ಇದನ್ನು ಓಪನ್ ಮಾಡ್ತೀವಿ ಸದ್ಯಕ್ಕೆ ಅಂದರೆ ಆ ಒಂದು ದೊಡ್ಡ ಇವೆಂಟಲ್ಲಿ, ಲಾಂಚ್ ಇವೆಂಟಲ್ಲಿ RCB Royal Challengers Bengaluru ಆಗುತ್ತೆ ಅಂತ ಕ್ಲೂ ಕೊಡ್ತಾರೆ. ಅದನ್ನು Rashmika Mandanna ಮಾಡಿದ ನಂತರ ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರು ಸಿಕ್ಕಾಪಟ್ಟೆ ಕಮೆಂಟಲ್ಲಿ ಕಾಡ್ತಾ ಇದ್ದಾರೆ ಒನ್ಸ್ ಅಗೇನ್ ರಶ್ಮಿಕಾ ಅವ್ರನ್ನ. ಯಾಕೆಂದರೆ ಕನ್ನಡಕ್ಕೆ ಅವ್ರು ರೆಸ್ಪೆಕ್ಟ್ ಮಾಡಲ್ಲ, ಕನ್ನಡ ಭಾಷೆಯಿಂದ ಬೇರೆ ಭಾಷೆಗೆ ಹೋದ ನಂತರ ಕನ್ನಡ ಕಲೀಲಿಲ್ಲ, ಇಲ್ಲಿ ಕನ್ನಡದಲ್ಲಿದ್ದಾಗ ಕೂಡ ಸರಿಯಾಗಿ ಕನ್ನಡ ಮಾತಾಡಲಿಲ್ಲ, ಇವ್ರನ್ನ ಇಟ್ಕೊಂಡು ಬೇರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರನ್ನ ನೀವು ಪ್ರಮೋಟ್ ಮಾಡ್ತಾ ಇದ್ದೀರಾ ಅಂತ ಫುಲ್ ಕ್ಲಾಸ್ ತಗೋತಾ ಇದ್ದಾರೆ.